ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರ ಆಯೋಜಿಸಿದ ಮೂರು ದಿನಗಳ ಆಂಕರ್ ಸುದ್ದಿ ನಿರೂಪಣಾ ಕಾರ್ಯಾಗಾರ ಸೆಪ್ಟೆಂಬರ್ ಹದಿನಾರರಿಂದ ಹದಿನೆಂಟರವರೆಗೆ ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಎಸ್ ಎಸ್ I T ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಯುತ ರವಿ ಪ್ರಕಾಶ್ ರವರು, ಶ್ರೀಮತಿ ಶಕುಂತಲರವರು, ಕಾವೇಶ್ರೀರವರು, ಗುರುಪ್ರಸಾದ್ ರವರು ಹಾಗೂ ಡಾಕ್ಟರ್ ಬಿ ಟಿ ಮುದ್ದೇಶ್ವರ್ರವರು, ಜೊತೆಗೆ ಕಮಲಾ ನರಸಿಂಹಮೂರ್ತಿರವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮಕ್ಕೆ ನಾನಾ ಜಿಲ್ಲೆಗಳಿಂದ ನೂರಕ್ಕೂ ಹೆಚ್ಚಿನ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಆಗಮಿಸಿದರು. ಜೊತೆಗೆ ಉಪನ್ಯಾಸಕರು ಹಾಗೂ ಸಿಟಿಜನ್ ಜರ್ನಲಿಸ್ಟ್ಗಳು ಮತ್ತು ಆಸಕ್ತರು ಕೂಡ ಭಾಗಿಯಾಗಿದ್ದರು. ಮೊದಲನೇ ಸೆಷನ್ನಲ್ಲಿ ಖ್ಯಾತ ನಿರೂಪಕಿಯಾದ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಶ್ರೀಮತಿ ಶಕುಂತಲರವರು ನಿರೂಪಣೆ ಮಾಡಲು ಒಳ್ಳೆಯ ಭಾಷೆ ಹಿಡಿತ, ಕೌಶಲ್ಯಗಳು ಮುಖ್ಯವಾಗುತ್ತವೆ. ಜೊತೆಗೆ ತಮ್ಮ ವೃತ್ತಿ ಜೀವನದಲ್ಲಿದ್ದ ಸವಾಲುಗಳು ಮತ್ತು ಅನುಭವಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು.
ಚಾನೆಲ್ನ ಪ್ರತಿನಿಧಿಸ್ತಾ ಇರ್ತೀನಿ. ಅವ್ರಿಗೆ ಯಾರಿಗೋ ಫೇವರ್ ಮಾಡೋದಾಗ್ಲಿ ಅಥವಾ ಅವ್ರಿಗೇನೋ ಬೇಜಾರಾಗ್ಬಿಡುತ್ತೆ ಅನ್ನೋದಾಗ್ಲಿ ಆ ಥರ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ನನ್ನ ಜವಾಬ್ದಾರಿ. ಆ ಸ್ಥಾನ ಕರ್ಕೊಂಡೋಗಿ ಕೂರ್ಸಿರ್ತಾರೆ ಅಂದ್ಮೇಲೆ ಅದಕ್ಕೊಂದು ಜವಾಬ್ದಾರಿ ಅಂತೂ ಇದ್ದೇ ಇರುತ್ತೆ, ಅದನ್ನ ಹ್ಯಾಂಡಲ್ ಮಾಡಲೇಬೇಕಾಗುತ್ತೆ. ಆ ಹೆಸಿಟೇಷನ್ ಬೇಡ. ಆ ಸ್ಥಾನದಲ್ಲಿ ಕೂತ್ಕೊಂಡಾದ್ಮೇಲೆ ಆ ಆ ಆ ಒಂದು ಸ್ಥಾನಕ್ಕೆ ನಾವೇನ್ ನ್ಯಾಯ ಒದಗಿಸ್ಕೊಡ್ಬೇಕಾಗುತ್ತೆ ಅದನ್ನ ಕೊಡ್ಲೇಬೇಕಾಗುತ್ತೆ. ಅಪಾರ್ಟ್ ಫ್ರಮ್ that ಬೇಕಾದ್ರೆ ನೀವು ಮೆಸೇಜ್ ಮಾಡಿ, ಈ ಸುದ್ದಿ ಬಂತು, ಅದು ಕಮ್ಯುನಿಕೇಶನ್ ಮಾಡೋದು ನಿಮ್ಮ ಇದಾಗಿರುತ್ತೆ. ಬಟ್.
ಇದೇ ಸಮಯದಲ್ಲಿ ಮಾತನಾಡಿದ ಇನ್ಪುಟ್ ಕೋಆರ್ಡಿನೇಟರ್ ಆದ ಕಾವೇಶ್ರೀರವರು ಇನ್ಪುಟ್ನ ಒಟ್ಟಾರೆ ಕಾರ್ಯದ ಬಗ್ಗೆ ಅತ್ಯಂತ ವಿಸ್ತೃತವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದರೆ ಇನ್ಪುಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೊಂದು ಟೀಮ್ ಅಂತ ಇರುತ್ತೆ, ಅಲ್ಲೊಂದಷ್ಟು ಜನ ಇರ್ತಾರೆ. ಡಿಪೆಂಡ್ಸ್ ಆನ್ ಆ ಚಾನಲಿಗೆ ಎಷ್ಟು ಜನ ಬೇಕೋ ಅದನ್ನು ಅವ್ರು ರಿಕ್ರೂಟ್ ಮಾಡ್ಕೊಳ್ತಾರೆ. ಆ ಚಾನಲ್ ಎಲ್ಲ ಚಾನಲ್ಗಳು ನಿಮಗೆ ಗೊತ್ತಿರೋ ಹಾಗೆ ಶಿಫ್ಟ್ ವೈಸ್ ಕೆಲಸ ಮಾಡುತ್ತೆ, ಫಸ್ಟ್, ಸೆಕೆಂಡ್, ನೈಟ್ ಜನರಲ್ ಈ ಥರ ಆಯಿತಾ. ಇನ್ಪುಟ್ ಅಂತ ಇರುತ್ತೆ. ಆ ಇನ್ಪುಟ್ ಹೆಂಗೆ ಮಾಡ್ತಾರೆ ಅಂದರೆ ಕೋಆರ್ಡಿನೇಟರ್ಸ್ ಇರ್ತಾರೆ, ನಮ್ಮ ಥರ ನಮ್ಮ ಥರ ಈಗ ಸುಮಾರು ಜನ ಇರ್ತಾರೆ. ಇನ್ಪುಟ್ ಜೊತೆಗೆ ಇನ್ಪುಟ್ ಕೆಳಗಡೆ ರಿಪೋರ್ಟರ್ಸ್ ಬರ್ತಾರೆ, ಲೋಗೋ ಇಟ್ಕೊಂಡು ಹೊರಗಡೆ ಹೋಗ್ತಾರಲ್ಲ ರಿಪೋರ್ಟರ್ಸು, ರಿಪೋರ್ಟರ್ಸ್ ಬರ್ತಾರೆ. ಇನ್ಪುಟ್ ಅಸೈನ್ ಮಾಡುವಂತಹ ಸುದ್ದಿಗಳನ್ನ, ಯಾವುದೋ ಒಂದು ಈವೆಂಟ್ಗಳನ್ನ, ಯಾವುದೋ ಒಂದು ಪ್ರೋಗ್ರಾಮ್ಗಳನ್ನ ರಿಪೋರ್ಟರ್ಸ್ ಹೋಗಿ ಕವರೇಜ್ ಮಾಡ್ತಾರೆ. ಈಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ಮೊದಲೆಲ್ಲನೂ ಕಾಲ್ ಮಾಡಿ ಸುದ್ದಿ ಹೇಳೋರು, ಇಲ್ಲಿ ಹಿಂಗಾಯ್ತು, ಆಕ್ಸಿಡೆಂಟ್ ಆಯಿತು, ಇಷ್ಟು ಜನ ಸತ್ರು, ಇಲ್ಲಿ ಮಳೆ ಬಂದು ಈ ಥರ ಬೆಳೆ ಹಾನಿಯಾಗಿದೆ, ಈ ಥರದ್ದು ಕಾಲ್ ಮಾಡಿ ಒಂದಷ್ಟು ಜನ ರಿಪೋರ್ಟರ್ಗಳೆಲ್ಲ ಸುದ್ದಿ ಹೇಳೋರು. ಈಗೇನಿಲ್ಲ, ಎಲ್ಲಿರ್ತಾರೆ ಅಲ್ಲಿಂದನೇ ಟೈಪ್ ಮಾಡ್ತಾರೆ. ನಾವು ಇನ್ಪುಟಲ್ಲಿ ಒಂದು ಸಿಸ್ಟಮ್ ಇಟ್ಕೊಂಡಿರ್ತೀವಿ, ಅದಕ್ಕೊಂದು ನಂಬರ್ ಕೊಟ್ಟಿದ್ದೀವಿ, ಅದಕ್ಕೊಂದು ವಾಟ್ಸಪ್ ಕನೆಕ್ಟ್ ಮಾಡ್ಕೊಳ್ತೀವಿ. ಸುದ್ದಿಗಳು ಬಂದು ಬಂದು ರಾಶಿ ಬೀಳ್ತಾ ಇರುತ್ತೆ, ವಿಷುವಲ್ಸ್ ಬರ್ತಾ ಇರುತ್ತೆ.
ಊಟದ ನಂತರ ಎರಡನೇ ಸೆಷನ್ ಕೂಡ ಪ್ರಾರಂಭವಾಯಿತು. ಈ ಸೆಷನ್ನಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಹಾಗೂ ಖ್ಯಾತ ನಿರೂಪಕರಾದ ಜಿ ಎಸ್ ಗುರುಪ್ರಸಾದ್ರವರು ತಮ್ಮ ವೃತ್ತಿಯ ಏಳುಬೀಳುಗಳನ್ನು ಹಂಚಿಕೊಂಡರು ಹಾಗೂ ಅನುಭವಗಳನ್ನು ಹೇಳುವುದರ ಮೂಲಕ ಪತ್ರಿಕೋದ್ಯಮ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು.
ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್. ಓದ್ತಾ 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 ಇದ್ದರೆ ನಿಮ್ಮ ವಾಯ್ಸ್ ಅದಕ್ಕೆ ಹೊಂದ್ಕೊಂಡ್ಬಿಡುತ್ತೆ ಅಲ್ವಾ? ಯಾರು ಹುಟ್ಟುತ್ತಾನೆಯೇ ಸಂಗೀತಗಾರರಾಗಿರಲ್ಲ, ಪ್ರಾಕ್ಟೀಸ್ ಮಾಡ್ತಾರಲ್ವ ಅವರು? ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ? ಚಳೀಲಿ ಗಡಗಡ ನಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ, ಹ್ಞೂ ಬಿಸಿಲಲ್ಲಿ ನಿಂತು ಪ್ರಾಕ್ಟೀಸ್ ಮಾಡ್ತಾರೆ. ಹಾಗೆಯೇ ನಮ್ಮ ಧ್ವನಿಯನ್ನು ಅದಕ್ಕೆ ಸರಿಯಾಗಿ ಹೊಂದೋ ಹಾಗೆ ನಾವು ಮಾಡ್ಕೋಬೇಕು. ಇದೆಲ್ಲ ಎಲ್ಲ ಆಗುತ್ತೆ ಅಂತಂದರೆ ನೀವು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬಹುದು. ಒಂದು ವಿಡಿಯೋ ಮಾಡಿ, ಒಂದು ವಿಷಯ ತಗೊಳ್ಳಿ, ಆ ವಿಷಯಕ್ಕೆ ನಿಮ್ಗೆ ಸಂಬಂಧಪಟ್ಟಿದ್ದು ಏನು ಅನ್ಸುತ್ತೋ ಮಾತನಾಡಿ, ಏನಾದರೂ ಮಾತನಾಡಿ. ನಿಮ್ಗೆ ಇಷ್ಟ ಆಯಿತಾ, ನಿಮ್ಮ ವಾಯ್ಸ್ ಇನ್ನೂ ಚೆನ್ನಾಗಿ ಬರಬೇಕಾ, ಮಾತಾಡಿ. ಏರಿಳಿತ, ಏನು ಏರಿಳಿತ ಅಂದರೆ ಉಬ್ಬು ತಗ್ಗು, ರಸ್ತೆ ಉಬ್ಬು ಏರಿಳಿತ ಇರುತ್ತಲ್ವಾ, ವಾಯ್ಸ್ನಲ್ಲೂ ಏರಿಳಿತ ಇದ್ದೇ ಇರುತ್ತೆ. ಈಗ ನಾನು ಜೋರಾಗಿ ಮಾತಾಡ್ತಾ ಇದ್ದೀನಿ, ಯಾವ ವಿಷಯನ ಜೋರಾಗಿ ಮಾತಾಡಬೇಕು ಆ ವಿಷಯ ಜೋರಾಗಿ ಮಾತಾಡಬೇಕು.
ಇದರ ಮುಂದುವರೆದ ಭಾಗವಾಗಿ ಎರಡನೇ ದಿನದ ಕಾರ್ಯಾಗಾರವೂ ಸಹ ಬಹಳ ಅಚ್ಚುಕಟ್ಟಾಗಿ ನೆರವೇರಿತು ಅಂತಲೇ ಹೇಳ್ಬೋದು. ಎರಡನೇ ದಿನದ ವಿಶೇಷತೆ ಏನಂತ ನಾವು ನೋಡೋದಾದರೆ ಪ್ಯಾನಲ್ ಡಿಸ್ಕಷನ್ ಮತ್ತು ಸುದ್ದಿ ವರದಿಗಾರಿಕೆ. ಪೊಲಿಟಿಕಲ್ ಬ್ಯೂರೋ ಚೀಫ್ ಆದ ಮಾರುತಿ ಪಾವಗಡರವರು ಸಂದರ್ಶನ ಮತ್ತು ಪ್ಯಾನಲ್ ಚರ್ಚೆಗೆ ಇರುವ ವ್ಯತ್ಯಾಸ ಹಾಗೂ ಸಂದರ್ಶನ ಮತ್ತು ಪ್ಯಾನಲ್ ಚರ್ಚೆಯ ಅನುಭವವನ್ನು ಬಹಳ ವಿಸ್ತೃತವಾಗಿ ಹಂಚಿಕೊಂಡರು. ಇದೇ ಸಮಯದಲ್ಲಿ ಶಶಿಶೇಖರ್ ಪೀರ್ ಅವರು ಸಹ ವೇದಿಕೆಯನ್ನು ಅವರೊಂದಿಗೆ ಹಂಚಿಕೊಂಡರು. ಇವರು ವರದಿಗಾರಿಕೆಯ ಸವಾಲುಗಳು, ವರದಿಗಾರಿಕೆಗೆ ಬೇಕಾಗಿರುವ ಮುಂಜಾಗ್ರತಾ ಕ್ರಮಗಳು ಮತ್ತು ಬೇಕಾಗಿರುವ ಪೂರ್ವಗ್ರಹ ತಯಾರಿಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು. ಮಧ್ಯಾಹ್ನದ ನಂತರ ಸುವರ್ಣ ನ್ಯೂಸ್ನ ಸುದ್ದಿ ಸಂಪಾದಕರಾದ ಹಾಗೂ ಔಟ್ಪುಟ್ ಹೆಡ್ ಆದ ಶಶಿಶೇಖರ್ ಪೀರವರು ಸುದ್ದಿ ನಿರೂಪಣೆ ಮತ್ತು ಹಲವಾರು ವಿಷಯಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಿದರು. ತಮ್ಮ ವೃತ್ತಿ ಜೀವನದ ಕುತೂಹಲಕಾರಿ ಅನುಭವವನ್ನು ಮೆಲುಕು ಹಾಕಿದರು. ಇದರ ಜೊತೆಗೆ ನ್ಯೂಸ್ ಡೆಸ್ಕ್ ಹೇಗೆ ಕೆಲಸ ಮಾಡುತ್ತದೆ, ಸುದ್ದಿಯ ಪ್ರಾಮುಖ್ಯತೆಗಳ ಬಗ್ಗೆ ಮತ್ತು ಸುದ್ದಿಯನ್ನು ಬಿತ್ತರಿಸಲು ಇರುವ ಸವಾಲುಗಳನ್ನು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಸುಲಲಿತವಾಗಿ ವಿವರಿಸಿದರು.
ಪತ್ರಿಕೋದ್ಯಮದ ಬದ್ಧತೆಗಳನ್ನು ಇಟ್ಕೊಂಡು ಮಾಧ್ಯಮ ಸಂಸ್ಥೆಯನ್ನು ಅಥವಾ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿದರೆ ಅವುಗಳನ್ನು ಮುಚ್ಚಬೇಕಾದ ಪರಿಸ್ಥಿತಿ.
ಇದರೊಂದಿಗೆ ವಿದ್ಯಾರ್ಥಿಗಳ ಗೊಂದಲಗಳಿಗೆ ಮತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಿ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು.
ರಿಪೋರ್ಟಿಂಗ್ ಟೀಮ್ ಯಾವುದೇ ಒಂದು ನ್ಯೂಸ್ ಚಾನಲ್ ಅಲ್ಲಿ ಅದು ಇನ್ಪುಟ್ ಟೀಮ್ ಅಂತ ಕರೀತಾರೆ, ಇನ್ಪುಟ್ ಡೆಸ್ಕ್ ಅಥವಾ ಇನ್ಪುಟ್ ಟೀಮ್ ಅಂತ ಕರೀತಾರೆ ರಿಪೋರ್ಟಿಂಗ್ ಟೀಮ್ ಅನ್ನ. ಅದರಲ್ಲಿ ಬೆಂಗಳೂರು ರಿಪೋರ್ಟರ್ಸ್ ಇರ್ತಾರೆ, ಡಿಸ್ಟ್ರಿಕ್ಟ್ ರಿಪೋರ್ಟರ್ಸ್ ಇರ್ತಾರೆ, ಮೂವತ್ತು ಮೂವತ್ತೊಂದು ಡಿಸ್ಟ್ರಿಕ್ಟ್ ಇಂದ. ಮತ್ತೆ ಬೆಂಗಳೂರಿನಲ್ಲಿ ಕ್ರೈಮ್ ಬ್ಯೂರೋ ಇರುತ್ತೆ, ಸಿನಿಮಾ ಬ್ಯೂರೋ ಇರುತ್ತೆ, ಪೊಲಿಟಿಕಲ್ ಬ್ಯೂರೋ ಇರುತ್ತೆ, ಮತ್ತೆ ಬೆಂಗಳೂರು ಸಿಟಿ ಬ್ಯೂರೋ ಇರುತ್ತೆ. ಇದೆಲ್ಲವೂ ಸೇರಿ ಇನ್ಪುಟ್ ವಿಭಾಗ ಒಂದು ನ್ಯೂಸ್ ಚಾನಲ್ ಹೆಂಗ್ ವರ್ಕ್ ಮಾಡುತ್ತೆ ಅಂತ. ಅದನ್ನ ಬಿಟ್ಟರೆ ಔಟ್ಪುಟ್ ಡಿವಿಷನ್ ಅಂತ ಬರುತ್ತೆ. ಔಟ್ಪುಟ್ ಅಲ್ಲಿ ಏನ್ ಸುದ್ದಿಗಳು ರಿಪೋರ್ಟರ್ಸ್ ಡಿಸ್ಟಿಕ್ ಇಂದ ಮತ್ತೆ ಬೆಂಗಳೂರಿಂದ ಏನ್ ಸುದ್ದಿ ಬರುತ್ತೆ, ಮತ್ತೆ ನ್ಯಾಷನಲ್ ಡೆವಲಪ್ಮೆಂಟ್ಸು, ಇವೆಲ್ಲವನ್ನು ಸ್ಕ್ರೀನ್ ಮೇಲೆ ತರುವಂತಹ ಕೆಲಸ ನಮ್ಮದು. ನಾನು ಕ್ರೈಮ್ ರಿಪೋರ್ಟರ್ ಆಗಿ ಎಂಟು ವರ್ಷ ಕೆಲಸ ಮಾಡಿದ್ದೀನಿ. ಇಡೀ ಟೀಮ್ ಲೀಡ್ ಮಾಡಬೇಕು, ಚಾನಲಲ್ಲಿ ಈ ಥರದ ಸುದ್ದಿ ಹೋಗಬೇಕು, ಚಾನಲ್ ಲೇಔಟ್ ಈ ಥರ ಇರಬೇಕು, ಯಾವ ಸುದ್ದಿಗೆ ಪ್ರಾಮಿನೆನ್ಸ್ ಕೊಡಬೇಕು ಕೊಡಬಾರ್ದು, ಈ ಥರದ ಆಸಕ್ತಿ ಜಾಸ್ತಿ ಇತ್ತು. ಹಾಗಾಗಿ ನಾನು ನ್ಯೂಸ್ ರೂಮಿಗೆ ಶಿಫ್ಟ್ ಆದೆ. ನಂದೇ ಒಂದು ಶೋ ಮಾಡ್ತಾ ಇದ್ದೀನಿ.
ಕೊನೆ ದಿನದ ಕಾರ್ಯಾಗಾರದ ಕಾರ್ಯಕ್ರಮಕ್ಕೆ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ಹಳೆ ವಿದ್ಯಾರ್ಥಿಗಳ ಕೂಟದ ಸಂಘದ ಅಧ್ಯಕ್ಷರಾದಂತಹ ಎ ಎನ್ ರಘುರವರು ಹಾಗೂ ಇದೇ ಕಾಲೇಜಿನ ಹಳೆಯ ಪತ್ರಿಕೋದ್ಯಮ ವಿದ್ಯಾರ್ಥಿಯಾದ ಹಾಗೂ ಪ್ರಜಾವಾಣಿಯ ತುಮಕೂರು ವಿಭಾಗದ ವರದಿಗಾರರಾದ ಮೈಲಾರಿಯವರು ತಮ್ಮ ಅನುಭವವನ್ನು ಕಾರ್ಯಾಗಾರದಲ್ಲಿ ಹಂಚಿಕೊಂಡರು.
ವಾತಾವರಣ, ಆಮೇಲೆ ಕ್ಯಾಂಪಸ್ಸು, ಇಲ್ಲಿನ ಶಿಕ್ಷಕರು ತುಂಬ ಗೈಡ್ ಮಾಡಿರೋದ್ರಿಂದ ಇವತ್ತೇನೋ ಒಂಚೂರು ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಬಿಟ್ಟರೆ ಮುಂದೆ ಏನಾದರೂ ಓದಬೇಕು ಅಂತ ನೀವು ಜರ್ನಲಿಸಮ್ ಮಾಡಬೇಕು ಅಂತ ನಿಮ್ಮ ಬಯಕೆ ಏನಾದರೂ ಇದ್ದರೆ ಇದು ಕಾಲೇಜ್ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಿಮಗೆ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ ಏನು ಬೇಕು ಅದೆಲ್ಲ ಇಲ್ಲಿ ಕಲಿಸ್ಕೊಡ್ತಾರೆ. ನೀವು ಕೇವಲ ಈಗಿರೋ ಸಿಚುವೇಷನಲ್ಲಿ ನಾನು ಓನ್ಲಿ ರಿಪೋರ್ಟರ್ ಆಗ್ತೀನಿ, ಓನ್ಲಿ ಕ್ಯಾಮೆರಾಮನ್ ಆಗ್ತೀನಿ, ಓನ್ಲಿ ಎಡಿಟರ್ ಆಗ್ತೀನಿ ಅಂದರೆ ನಡೆಯಲ್ಲ. ಈಗ ನೀವು ಒಂದು ಪತ್ರಿಕೆಯಲ್ಲಿ ಸೇರ್ತಿದ್ದೀರಿ ಅಂದರೆ, ಈಗ ಪತ್ರಿಕೆ ತನ್ನದೇ ಆದ ಯೂಟ್ಯೂಬ್ ಚಾನಲ್ ಇರುತ್ತೆ. ಆ ಯೂಟ್ಯೂಬ್ ಚಾನಲಲ್ಲಿ ಅವರು ಪ್ರತಿದಿನ ವೀಡಿಯೋ ಅಪ್ಲೋಡ್ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನೀವು ರಿಪೋರ್ಟಿಂಗ್ ಜೊತೆಗೆ ವೀಡಿಯೋ ಸ್ಟೋರಿಗೂ ಫೋಕಸ್ ಮಾಡಬೇಕಾಗುತ್ತೆ, ವೀಡಿಯೋನೂ ನೀವೇ ಶೂಟ್ ಮಾಡಬೇಕಾಗುತ್ತೆ. ಕೆಲವು ಟೈಮಲ್ಲಿ ನಾವು ಪ್ರಿಂಟಿಗೆ ಬೇರೆ ಥರ ಸ್ಕ್ರಿಪ್ಟ್ ಬರಿತೀವಿ, ಅದೇ ಟಿ ವಿ ಬೇರೆ ಥರ ಸ್ಕ್ರಿಪ್ಟ್ ಬರಿತೀವಿ. ಈ ಬರವಣಿಗೆಯು ಭಿನ್ನವಾಗಿರುತ್ತೆ. ಈ ಬರವಣಿಗೆ ಬಗ್ಗೆನೂ ಸ್ವಲ್ಪ ಗಮನಿಸಬೇಕು.
ಆ ನಂತರ ಟಿವಿ ಸ್ಟುಡಿಯೋ ಮತ್ತು ರೇಡಿಯೋದಲ್ಲಿ ಹಾಗೂ ಸಭಾಂಗಣದಲ್ಲಿ ಆ್ಯಂಕರಿಂಗ್, ಪ್ಯಾನೆಲ್ ಡಿಸ್ಕಷನ್, ವರದಿಗಾರಿಕೆಯನ್ನು ವಿದ್ಯಾರ್ಥಿಗಳಲ್ಲಿ ಪ್ರಾಯೋಗಿಕವಾಗಿ ಮಾಡಿಸಿದರು. ಇದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಭವ ಆಗುವುದರ ಜೊತೆಗೆ ಆತ್ಮವಿಶ್ವಾಸವೂ ಹೆಚ್ಚಿಕೊಂಡಿತು.
ಸ್ವಾಗತ. ನಾನು ಲಲಿತಾ. ಕರ್ನಾಟಕದಾದ್ಯಂತ ಜಾರಿಗೆಯಲ್ಲಿರುವ ನಮ್ಮ ಸರ್ಕಾರದ ಪಂಚ ಯೋಜನೆ ಇದ್ರ ಬಗ್ಗೆ ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಬಂದಿದ್ದಾರೆ.
ಸಂಜೆ ಸಮಾರೋಪ ಸಮಾರಂಭ ಕಾರ್ಯಾಗಾರದಲ್ಲಿ ಈ ಸಂಸ್ಥೆಯ ಪ್ರಾಂಶುಪಾಲರಾದ ಡಾಕ್ಟರ್ ಪಿ ಹೇಮಲತಾರವರು, ಡಾಕ್ಟರ್ ಮಮತಾರವರು ಹಾಗೂ ಲೇಖಕಿ ಕಮಲಾ ನರಸಿಂಹಮೂರ್ತಿರವರು ಕೂಡ ಭಾಗಿಯಾಗಿದ್ದರು. ಬಂದಂತಹ ಅತಿಥಿಗಳು ಈ ಕಾರ್ಯಾಗಾರದ ಬಗ್ಗೆ ತಮ್ಮ ಶ್ಲಾಘನೆಗಳನ್ನು ವ್ಯಕ್ತಪಡಿಸಿದರು. ಬಂದಂತಹ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಯ ಜೊತೆಗೆ ಪ್ರಮಾಣ ಪತ್ರವನ್ನು ಸಹ ನೀಡಲಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Siddhartha News. ಧನ್ಯವಾದಗಳು.